ವಿದೇಶಗಳಲ್ಲಿ ಮೋದಿ ಮೋದಿ ಅಂತ ಎನ್ಆರ್ಐಗಳ ಸಭೆಯಲ್ಲಿ ಅಬ್ಬರದ ಘೋಷಣೆ ಮೊಳಗ್ತಾ ಇದ್ರೆ, ಅವರೆದುರು ಮೋದಿ ತಾಸುಗಟ್ಲೆ ಮಾತಾಡ್ತಿದ್ರೆ, ಅದನ್ನೆಲ್ಲ ಜೋಡಿಸ್ತಾ ಇಲ್ಲಿನ ಭಕ್ತ ಪಡೆ ವಿಶ್ವಗುರು ಅನ್ನೋ ಕತೆ ಹೇಳ್ತಿದ್ರೆ, ಇಲ್ಲಿ ದೇಶದ ಖಜಾನೆಯಲ್ಲಿ ಕೋಟಿ ಕೋಟಿ ಹಣ ಸೋರಿ ಹೋಗೋದು ನಿಮ್ಗೆ ಗೊತ್ತಿದ್ಯಾ? ಮೋದಿ ವಿದೇಶ ಭೇಟಿಯ ವೇಳೆಯಲ್ಲೆಲ್ಲ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಎನ್ಆರ್ಐಗಳು ಬರ್ತಾರಾ ಮತ್ತು ಮೋದಿಗಾಗಿ ಅಷ್ಟು ವೈಭವದ ಕಾರ್ಯಕ್ರಮ ಸ್ವತಃ ಆ ಜನರೇ ಆಯೋಜನೆ ಮಾಡ್ತಾರಾ ಅಂತ ಅಚ್ಚರಿ ಮೂಡ್ತಾ ಇತ್ತು. ಕ್ರಮೇಣ ಎಲ್ಲಾ ಸತ್ಯಗಳು ಬಯಲಾಗ್ತಿವೆ. ಮೋದಿಯವರ ವಿದೇಶ ಪ್ರವಾಸಗಳ ಹಿಂದಿನ ವೈಭವ ಮತ್ತು ಅಬ್ಬರದ ವಾಸ್ತವ ಈಗ ಬಯಲಾಗ್ತಿದೆ. ತೆರಿಗೆದಾರರ ಹಣವನ್ನ ಹೇಗೆ ಮೋದಿ ಇಮೇಜ್ ಅನ್ನ ದೊಡ್ಡದಾಗಿ ತೋರಿಸುವ ಸಲುವಾಗಿ ಬೇಕಾಬಿಟ್ಟಿ ಚೆಲ್ಲಾಡ್ಲಾಗತ್ತೆ ಅನ್ನೋದು ಗುಟ್ಟಾಗಿ ಉಳಿದಿಲ್ಲ. ಲೋಕೇಶ್ ಬಾತ್ರಾ ಅವರು RTI ಮೂಲಕ ಪಡೆದ ವಿವರಗಳು ಈಗ ಬೆಚ್ಚಿ ಬೀಳಿಸುವಂತಿದೆ. ಅವರು ಮೋದಿಯವರ 16 ವಿದೇಶ ಪ್ರವಾಸಗಳ ಬಗ್ಗೆ ವಿವರಗಳನ್ನ ಕೇಳಿದ್ರು. ಲಭ್ಯವಾದ ಪ್ರತಿಯೊಂದು ಪ್ರವಾಸದ ವಿವರಗಳು ಆಘಾತಕಾರಿಯಾಗಿದೆ. ಮೂರನೇ ಬಾರಿಗೆ ಪ್ರಧಾನಿಯಾದ ನಂತರ ಮೋದಿ ಮಾಡಿರುವ 3 ವಿದೇಶ ಪ್ರವಾಸಗಳಿಗೆ ಖರ್ಚಾಗಿರುವುದು ಎಷ್ಟು ಕೋಟಿ ರೂಪಾಯಿಗಳು ಗೊತ್ತಾ? ಸುಮಾರು 20 ಕೋಟಿ ರೂಪಾಯಿಗಳು. ಮೋದಿ ರಷ್ಯಾ ಭೇಟಿಗಾಗಿರುವ ವೆಚ್ಚ 15 ಕೋಟಿ ರೂಪಾಯಿ ಮತ್ತು ಅಬುಧಾಬಿ ಪ್ರವಾಸಕ್ಕೆ ಸುಮಾರು 5 ಕೋಟಿ ರೂಪಾಯಿಗಳನ್ನ ಸರ್ಕಾರ ಖರ್ಚು ಮಾಡಿದೆ ಅಂತ RTI ಉತ್ತರಗಳಲ್ಲಿ ಮಾಹಿತಿ ಇದೆ. ಮೋದಿ ಭೇಟಿ ನೀಡಿದ ದೇಶಗಳ ರಾಯಭಾರ ಕಚೇರಿಗಳಿಂದ RTI ಮೂಲಕ ಈ ಮಾಹಿತಿಯನ್ನ ಕೇಳಲಾಗಿತ್ತು. ಬಾತ್ರಾ ಸಲ್ಲಿಸಿದ RTI ಅರ್ಜಿಯಲ್ಲಿ ಮೋದಿ ಅವರ ವಿದೇಶ ಪ್ರವಾಸಗಳ ವೆಚ್ಚ ಎಷ್ಟು, ಅಲ್ಲಿ ನಡೆದ ಸಾರಿಗೆ ಮತ್ತು ಕಾರ್ಯಕ್ರಮಗಳ ಒಟ್ಟು ವೆಚ್ಚ ಎಷ್ಟು ಅನ್ನೋದರ ಕುರಿತು ಸಂಪೂರ್ಣ ವಿವರ ಕೋರಲಾಗಿತ್ತು. ಆದರೆ ಎಲ್ಲ ಮಾಹಿತಿ ಈವರೆಗೂ ಸಿಕ್ಕಿಲ್ಲ. ಆದ್ರಿಂದ ಪ್ರತಿ ವಿದೇಶಿ ಪ್ರವಾಸದ ಸಂಪೂರ್ಣ ವಿವರಗಳು ಸಿಕ್ಕಿಲ್ಲ. ಆದರೆ ಲಭ್ಯವಾಗಿರುವ ವಿದೇಶಿ ಪ್ರವಾಸಗಳ ವಿವರಗಳೇ ದಂಗು ಬಡಿಸುತ್ತೆ. ಈ ಬಗ್ಗೆ ನ್ಯೂಸ್ ಲಾಂಡ್ರಿ ವರದಿ ಪ್ರಕಟಿಸಿದೆ. ಭೂತಾನ್ ಮತ್ತು ಕುವೈತ್ನಿಂದ ಉಕ್ರೇನ್ ಮತ್ತು ಅಮೆರಿಕಕ್ಕೆ ಕಳೆದ ವರ್ಷ ಮೋದಿ ಕೈಗೊಂಡಿದ್ದ ರಾಜತಾಂತ್ರಿಕ ಪ್ರವಾಸಗಳು ಎಲ್ಲಾ ಪತ್ರಿಕೆಗಳ ನ್ಯೂಸ್ ಚಾನೆಲ್ಗಳ ಹೆಡ್ಲೈನ್ನಲ್ಲಿ ಮಿಂಚಿದ್ವು. ಮೋದಿಯವರ 2 ರಷ್ಯಾ ಭೇಟಿಗಳಿಗೆ ಕೇಂದ್ರ ಸರ್ಕಾರ 15 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಖರ್ಚು ಮಾಡಿದೆ ಮತ್ತು ಅಬುಧಾಬಿ ಪ್ರವಾಸಕ್ಕೆ ಸುಮಾರು 5 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಖರ್ಚು ಮಾಡಲಾಗಿದೆ. ಪ್ರಧಾನಿಯವರ ವಿದೇಶ ಪ್ರವಾಸಗಳ ಒಟ್ಟು ವೆಚ್ಚವನ್ನ ಹೆಚ್ಚಾಗಿ ಬಹಿರಂಗಪಡಿಸಲಾಗಿಲ್ಲ. ವಿದೇಶದಲ್ಲಿರುವ ಹೆಚ್ಚಿನ ಭಾರತೀಯ ರಾಯಭಾರ ಕಚೇರಿಗಳು RTI ಪ್ರಶ್ನೆಗಳಿಗೆ ಪ್ರತಿಕ್ರಿಯೆಯಾಗಿ ಮಾಹಿತಿಯನ್ನ ಇನ್ನೂ ಬಹಿರಂಗಪಡಿಸಿಲ್ಲ. ಮೋದಿ ಭೇಟಿ ನೀಡಿದ ದೇಶಗಳಲ್ಲಿನ ಎಲ್ಲ ಭಾರತೀಯ ರಾಯಭಾರ ಕಚೇರಿಗಳಿಗೆ RTI ಸಲ್ಲಿಸಿದ್ದರೂ ಬಾತ್ರಾಗೆ ಇದುವರೆಗೆ ಕೇವಲ 2ರಿಂದ ಮಾತ್ರ ಪ್ರತಿಕ್ರಿಯೆಗಳು ಬಂದಿವೆ. ಅವು ಯಾವ್ಯಾವುದು ಅಂತಂದ್ರೆ ಮಾಸ್ಕೋ ಮತ್ತು ಅಬುಧಾಬಿ. ಹೆಚ್ಚಿನ ರಾಯಭಾರ ಕಚೇರಿಗಳು RTIಗಳನ್ನ ಮಾಹಿತಿಯನ್ನ ಒದಗಿಸುವ ಬದಲು ವಿದೇಶಾಂಗ ಸಚಿವಾಲಯಕ್ಕೆ ರವಾನಿಸುತ್ತಿದೆ ಅಂತ ಅವರು ಹೇಳಿರೋದನ್ನ ನ್ಯೂಸ್ ಲಾಂಡ್ರಿ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಅಬುಧಾಬಿಯಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಪ್ರಕಾರ 2024ರ ಫೆಬ್ರವರಿಯಲ್ಲಿ ಮೋದಿ ಅವರ UAE ಭೇಟಿಗೆ 4.95 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ಈ ವೆಚ್ಚವನ್ನ ಮಂತ್ರಿಗಳ ಮಂಡಳಿ ಬಜೆಟ್ ಶೀರ್ಷಿಕೆಯಡಿ ಕಡಿತಗೊಳಿಸಲಾಗಿದೆ. ಮಾಸ್ಕೋದಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯ RTI ವಿವರಗಳು ಪ್ರಧಾನಿಯವರ ರಷ್ಯಾ ಭೇಟಿಗಾಗಿ 15 ಕೋಟಿ ರೂಪಾಯಿಗಳಿಗೂ ಹೆಚ್ಚು ವೆಚ್ಚವಾಗಿದೆ ಅಂತ ಹೇಳುತ್ತೆ. ಕಳೆದ ಜುಲೈನಲ್ಲಿ ಮಾಸ್ಕೋ ಮತ್ತು ಅಕ್ಟೋಬರ್ನಲ್ಲಿ ಕಜನ್ಗೆ ಮೋದಿ ಭೇಟಿ ನೀಡಿದ್ರು. ಜುಲೈನಲ್ಲಿ ಮಾಸ್ಕೋ ಪ್ರವಾಸದಲ್ಲಿ ಹೋಟೆಲ್ ವ್ಯವಸ್ಥೆಗಾಗಿ 1.81 ಕೋಟಿ ರೂಪಾಯಿ, ದೈನಂದಿನ ಭತ್ಯೆಗಾಗಿ 20.81 ಲಕ್ಷ ರೂಪಾಯಿ, ಸಮುದಾಯ ಸ್ವಾಗತಕ್ಕಾಗಿ 1.87 ಕೋಟಿ ರೂಪಾಯಿ, ಸಾರಿಗೆಗಾಗಿ 59.06 ಲಕ್ಷ ರೂಪಾಯಿ ಮತ್ತು ಇತರ ವೆಚ್ಚಗಳಲ್ಲಿ 62.56 ಲಕ್ಷ ರೂಪಾಯಿ ಸೇರಿ 5.12 ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಅಕ್ಟೋಬರ್ನಲ್ಲಿ ಕಜನ್ಗೆ ನೀಡಿದ ಭೇಟಿಯಲ್ಲಿ ಸರ್ಕಾರದ ಬೊಕ್ಕಸಕ್ಕೆ 10.24 ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಹೋಟೆಲ್ಗಳಿಗೆ 1.62 ಕೋಟಿ ರೂಪಾಯಿ, ದೈನಂದಿನ ಭತ್ಯೆಗೆ 25.67 ಲಕ್ಷ ರೂಪಾಯಿ, ಸಾರಿಗೆಗೆ 1.79 ಕೋಟಿ ರೂಪಾಯಿ ಮತ್ತು ಇತರ ವೆಚ್ಚಗಳಲ್ಲಿ 6.56 ಕೋಟಿ ರೂಪಾಯಿ ಖರ್ಚು ಮಾಡಲಾಗಿದೆ. ತೆರಿಗೆದಾರರ ಹಣವನ್ನ ಲೆಕ್ಕ ಇಡಬೇಕು ಅಂತ ಹೇಳುವ ಮೂಲಕ ಬಾತ್ರಾ ಪಾರದರ್ಶಕತೆಯ ಅಗತ್ಯವನ್ನ ಒತ್ತಿ ಹೇಳಿದ್ದಾರೆ. 2015ರಲ್ಲಿ ತಮ್ಮ ಆರ್ಟಿಐಗಳಿಗೆ ಪ್ರತಿಕ್ರಿಯೆಯಾಗಿ ಇದೇ ರೀತಿಯ ವಿವರಗಳನ್ನು ಒದಗಿಸಿದ್ದ ಅನೇಕ ರಾಯಭಾರ ಕಚೇರಿಗಳ ವರಸೇನೂ ಈಗ ಬದಲಾಗಿರೋ ಬಗ್ಗೆನೂ ಬಾತ್ರಾ ಗಮನ ಸೆಳೆದಿದ್ದಾರೆ. ಆರ್ಟಿಐ ಕಾಯ್ದೆಯ ಪೂರ್ವಭಾವಿ ಬಹಿರಂಗಪಡಿಸುವಿಕೆಯ ಷರತ್ತುಗಳ ಅಡಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಇರಬೇಕಾದ ಮಾಹಿತಿಯನ್ನೇ ನಿರಾಕರಿಸುತ್ತಿರುವುದು ವಿಚಿತ್ರವಾಗಿದೆ ಅಂತ ಅವರು ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.